ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಬಸವ ಜಯಂತಿಯ ನಿಮಿತ್ತ ಹುಕ್ಕೇರಿ ತಾಲೂಕಾ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೆ ಹಾಲು, ಹಣ್ಣು, ಬಿಸ್ಕೆಟ್ ಹಂಚಲಾಯಿತು. ಈ ಸಂದರ್ಭದಲ್ಲಿ ಸುಜಾತ ಬೇಟೆಗಾರ್, ಬೆಳಗಾವಿ ಪಂಚಮಸಾಲಿ ಅಧ್ಯಕ್ಷರು ಗೋಡಗೇರಿ, ದುಂಡಪ್ಪ ಪಾಟೀಲ್, ಆನಂದ್ ಜಿರಲಿ, ಸೋಮಶೇಖರ್ ಮಠಪತಿ, ಗವೀಶ್ ರವದಿ, ಕಿಟ್ಟಪ್ಪ ಪಾಟೀಲ್ ಇನ್ನುಳಿದವರು ಉಪಸ್ಥಿತರಿದ್ದರು. ವರದಿ ಪ್ರಧಾನ ಸಂಪಾದಕರು Shantinath Magdum, S M nine T V Kannada news, Hukkeri.
ಇವ ನಮ್ಮವ ಇವ ನಮ್ಮ ಮನೆಯ ಮಗನೆನಿಸು ಎಂದೆನಿಸಯ್ಯ. ಬಸವೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಯಾವುದೇ ಜಾತಿ, ಲಿಂಗ, ಮತ ಭೇದ ಮಾಡದೆ ಎಲ್ಲ ತಮ್ಮ ಆಸ್ಥಾನಗಳಲ್ಲಿ ಎಲ್ಲ ಒಂದು ಸೇವಕರನ್ನು ಎಲ್ಲ ಜಾತಿ ಜನಾಂಗದವ್ರನ್ನು ಕೂಡ ಇಟ್ಕೊಂಡಿದ್ರು. ಅದೇ ರೀತಿಯಾಗಿ ಅನುಭವ ಮಂಟಪದಲ್ಲಿ ಎಲ್ಲ ರೀತಿಯ ಜನಾಂಗದವ್ರನ್ನೂ ಕೂಡ ಇಟ್ಕೊಂಡಿದ್ರು.
ಅನುಭವ ಮಂಟಪದಲ್ಲಿ.
ಅದೇ ರೀತಿಯಾಗಿ ಸಮಾನತೆಯ ಒಂದು ಸಮಾನ ಸಮಾನ ಲಿಂಗ, ಸಮಾನ ಧರ್ಮ, ಸಮಾನ ಒಂದು ಅವಕಾಶಗಳು, ಈ ರೀತಿಯಾಗಿ ಬಸವಣ್ಣವರ ತತ್ವಕ್ಕೆ ನಾವು ಅನುಗುಣವಾಗಿ ಎಲ್ಲ ಸಮಾಜದ ಜನರು ಒಂದುಗೂಡಿ ಹೋಗ್ಬೇಕಂತ ಸಂದೇಶವನ್ನು ಸಾರಿದ್ದಾರೆ. ಅದೇ ರೀತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರಾದರೆ ಈ ಶತಮಾನದಲ್ಲಿ ನಮ್ಮ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಒಂದು ಅಧೀನದಲ್ಲಿ ನಾವೆಲ್ಲ ನಡೆಯಬೇಕಾಗಿದೆ. ಎಲ್ಲ ನಮ್ಮ ಜಾತಿ, ಮತ, ಧರ್ಮದ ಅಥವಾ ಪಕ್ಷಪಾತಗಳನ್ನ ಬಿಟ್ಟು ಎಲ್ಲರೂ ಒಂದುಗೂಡಿ ಈ ಒಂದು ಸಮಾನತೆಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಅದೇ ರೀತಿಯಾಗಿ ಇವತ್ತಿನ ಹೊತ್ತು ನಾವು ಜಯ ಮೃತ್ಯುಂಜಯ ಸ್ವಾಮೀಜಿಯವರ ಅಡಿಯಲ್ಲಿ ಹಾಗೂ ಬಸವೇಶ್ವರ ಒಂದು ಜಯಂತಿಯ ನಿಮಿತ್ತವಾಗಿ ಈ ಒಂದು ಆಸ್ಪತ್ರೆಗೆ ಬಂದು ಹಾಲು, ಹಣ್ಣು, ಹಂಪಲುಗಳನ್ನು ವಿತರಣೆ ಮಾಡಿ ಎಲ್ಲ ರೋಗಿಗಳನ್ನು ವಿಚಾರಿಸಿ, ಅದೇ ರೀತಿಯಾಗಿ ಎಲ್ಲ ರೋಗಿಗಳಿಗೂ ಕೂಡ ಒಂದು ಸಮಾನತೆಯ ಅಥವಾ ಒಂದು ಲಿಂಗ ಭೇದಗಳನ್ನು ಮರೆತು ಇರಲು ಒಂದು ತಿಳಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಭಾಗಿಯಾಗಿ ಬಂದಿದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ದುಂಡಪ್ಪಣ್ಣ ಪಾಟೀಲ್ ಅವರು, ಆಮೇಲೆ ಮಠಪತಿ ಸರ್ ಅವರು, ಆನಂದ್ ಜಿರ್ಲಿ ಅವರು ಹಾಗೂ ಕಿಟ್ಟಪ್ಪಣ್ಣನವರು ಹಾಗೂ ಎಲ್ಲ ನಮ್ಮ ಆಸ್ಪತ್ರೆಯ ಸ್ಟಾಫ್ದವರು, ಈ ರೀತಿಯಾಗೆಲ್ಲ ನಾವು ಸೇರಿಕೊಂಡು ಒಂದು ಸುವ್ಯವಸ್ಥಿತವಾಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಹೊಂಟಿದ್ದೇವೆ. ಇದೇ ರೀತಿಯ ಸಮಾಜದಲ್ಲಿ ಉದ್ಧಾರಕ್ಕಾಗಿ ಇನ್ನೂ ಶ್ರಮಿಸುತ್ತೇವೆ ಎಂದು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ.